ಈ ನವರಾತ್ರಿಯಲ್ಲಿ ದೇವಿಯರ ಆರಾಧನೆ ಎಲ್ಲ ಕಡೆಗೂ ಬಹಳ ಪವಿತ್ರತೆಯಿಂದ ಸತೋಪ್ರಧಾನ ಸ್ಥಿತಿಯಲ್ಲಿ ವಿಧಿಪೂರ್ವಕವಾಗಿ ನಡೀತಾ ಹೋಗುತ್ತೆ. ಈ ಎಲ್ಲ ದೇವಿಯರಿಗೂ ಶಿವಶಕ್ತಿಯರು ಅಂತಲೇ ಹೇಳೋದು. ಶಿವಶಕ್ತಿಯರು ಉದ್ಭವ ಆಗಿದ್ದು ರಾತ್ರಿಯಲ್ಲಿ, ಶಿವಪರಮಾತ್ಮ ಉದ್ಭವ ಆಗಿದ್ದು ರಾತ್ರಿಯಲ್ಲಿ. ಅದಕ್ಕೆ ಶಿವರಾತ್ರಿ, ನವರಾತ್ರಿ. ಶಿವರಾತ್ರಿಯಲ್ಲೂ ಉಪವಾಸ ಮಾಡ್ತಾರೆ, ಜಾಗರಣೆ ಮಾಡ್ತಾರೆ, ಪವಿತ್ರವಾದ ವ್ರತ ಇಟ್ಕೋತಾರೆ. ನವರಾತ್ರಿಯಲ್ಲೂ ಉಪವಾಸ ಮಾಡ್ತಾರೆ. ಉಪವಾಸ ಮಾಡ್ತಾರೆ ನವರಾತ್ರಿ ದಿವಸ 9 ದಿನಗಳ ಕಾಲ ಉಪವಾಸ ಮಾಡ್ತಾರೆ. ಜೊತೆಗೆ ಜಾಗರಣೆ ಮಾಡ್ತಾರೆ. ಅನೇಕ ಸಾಧಕರು ರಾತ್ರಿ ರಾತ್ರಿಯೆಲ್ಲ ಮೆಡಿಟೇಷನ್ ಮಾಡ್ತಾರೆ, ಶಕ್ತಿಯನ್ನ ಆಹ್ವಾನ ಮಾಡ್ತಾರೆ, ಶಕ್ತಿಯನ್ನ ಅವೇಕನಿಂಗ್ ಮಾಡ್ಕೋತಾರೆ, ಸಾಧನೆ ಮಾಡ್ತಾರೆ. 7 ದಿನ 9 ದಿನಗಳ ಕಾಲ ಬಹಳ ಸಾತ್ವಿಕವಾದ ವಾತಾವರಣ ಈ ಜಗತ್ತಲ್ಲಿರುತ್ತೆ. ಜೊತೆಗೆ ರಾತ್ರಿ ಏನು ಇದು ಅಂದ್ರೆ ಅಜ್ಞಾನದ ರಾತ್ರಿ. ಈ ಶಿವಶಕ್ತಿಯರು ಯಾರು? ಈ 9 ಜನಗಳನ್ನ ನಾವೇನು ತೋರಿಸಿದೀವಿ, ಇವ್ರು ಯಾರು? ಮತ್ತೆ ಇವರಿಗೆ ಆ ರೀತಿ ಆಯುಧಗಳನ್ನ ಯಾಕೆ ತೋರಿಸಿದ್ದಾರೆ? ಮತ್ತೆ ಇವರಿಗೆಲ್ಲ ಒಬ್ಬೊಬ್ಬರಿಗೂ ಒಂದೊಂದು ಪ್ರಕಾರದ ವಾಹನಗಳನ್ನು ತೋರಿಸ್ತಾರೆ, ಅದೇನು? ಪರಮಾತ್ಮ ಅದನ್ನು ಸವಿಸ್ತಾರವಾಗಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಹೇಳಿದ್ದಾರೆ. ಈ ಶಿವಶಕ್ತಿಯರು ಯಾರು ಅಂದ್ರೆ ಪುರಾಣದಲ್ಲಿ ನಾವೆಲ್ಲ ಕೇಳಿದೀವಿ. ಯಾವಾಗ ಯಾವಾಗ ಈ ದೈತ್ಯರು, ಅಸುರಿ ರಾಕ್ಷಸರ ಒಂದು ಉಪದ್ರವ ಜಾಸ್ತಿ ಆಗುತ್ತೆ, ಅವಾಗ ಪರಮಾತ್ಮ ಏನ್ ಮಾಡ್ತಾನೆ, ಒಬ್ಬೊಬ್ಬ ಶಿವಶಕ್ತಿಯನ್ನ ರಚನೆ ಮಾಡ್ತಾನೆ. ರಚನೆ ಮಾಡಿಬಿಟ್ಟು ಅವರನ್ನ ಸಂಹಾರ ಮಾಡ್ತಾನೆ. ಈಗ ಚಾಮುಂಡೇಶ್ವರಿ ನೋಡಿ, ಚಾಮುಂಡೇಶ್ವರಿದು ಅವರ ಇತಿಹಾಸದಲ್ಲಿ ಕಥೆಯನ್ನ ಬರೆದಿದ್ದಾರೆ. ಮಹಿಷಾಸುರ ಅನ್ನೋ ಒಬ್ಬ